ನನ್ನೆಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಈ ಒಂದು ರೈತ ಗೀತೆಯಿಂದ ಪ್ರಾರಂಭವಾದಂತಹ ಈ ಒಂದು ಕಾರ್ಯಕ್ರಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿ ನಡೆದಂತಹ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬೆಳೆ ಸಮೀಕ್ಷೆಯ ಪ್ರಗತಿ ಪರಿಶೀಲನಾ ಸಭೆ ಈ ಒಂದು ಪರಶುರಾಂಪುರದ ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ಕಾರ್ಯಾರಂಭ ಆಯಿತು. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾವು ಮುಖ್ಯವಾಗಿ ನೋಡುವುದಾದರೆ ಕೃಷಿ ಇಲಾಖೆಯ ಒಂದು ಸಿಗುವಂತಹ ಸೌಲಭ್ಯ ಹಾಗೂ ಕ್ರಾಪ್ ಸರ್ವೆ ಬಗ್ಗೆ ಮಾಹಿತಿ ಹಾಗೂ ಇಲಾಖೆಯಿಂದ ಸಿಗುವಂತಹ ರೈತರಿಗೆ ಆಗುವಂತಹ ಅನುಕೂಲ, ಪಿ ಆರ್ಗಳಿಗೆ ಟೀ ಶರ್ಟ್ ವಿತರಣೆ ಹಾಗೂ ಬೆಳೆ ಸಮೀಕ್ಷೆಯ ಮಾಹಿತಿ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ನೋಡಬಹುದು ವೀಕ್ಷಕರೇ. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪರಶುರಾಂಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆದಂತಹ ಜಗಳೂರು ಸ್ವಾಮಿಯವರು ಭಾಗಿಯಾಗಿದ್ದರು. ಅದೇ ರೀತಿಯಾಗಿ ಕೃಷಿ ಅಧಿಕಾರಿಯಾದಂತಹ ಜೀವನ್ ರವರು ಭಾಗಿಯಾಗಿದ್ದರು. ತದನಂತರ ಹೋಬಳಿಯ ಉಪ ತಹಸೀಲ್ದಾರಾದಂತಹ ಅನ್ನಪೂರ್ಣ ರವರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು. ಈ ಒಂದು ಪಂಚಾಯಿತಿಯ ಪಿ ಡಿ ಒ ಗುಂಡಪ್ಪರವರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿದ್ದರು.
ಹಾಗೂ ಸ್ವಾಮಿ ನಾಯಕರವರು ಭಾಗಿಯಾಗಿದ್ದರು. ಬನ್ನಿ ವೀಕ್ಷಕರೇ, ಆ ಒಂದು ಸುಂದರ ಕ್ಷಣಗಳನ್ನು ನೋಡಿಕೊಂಡು ಬರೋಣ.
ಇವತ್ತಿನ ದಿವಸ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಹಿಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ಪ್ರಗತಿ ಪರಿಶೀಲನಾ ಸಭೆಯನ್ನು ನಮ್ಮ ಗ್ರಾಮ ಪಂಚಾಯತಿ ಆವರಣ ಪರಶುರಾಂಪುರದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂತ ಅಧ್ಯಕ್ಷರಾದಂಥ ನಮ್ಮ ಜಗಳೂರು ಸ್ವಾಮಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೀನಿ. ಮತ್ತೆ ನಮ್ಮ ಡೆಪ್ಯೂಟಿ ತಹಸೀಲ್ದಾರ್ ಮೇಡಮ್ ಆದಂಥ ಅನ್ನಪೂರ್ಣ ಮೇಡಮ್ ಅವರು ಕೂಡ ಸ್ವಾಗತವನ್ನು ಕೊಡ್ತೀನಿ. ಮತ್ತೆ ನಮ್ಮ P D O Gundappa sir ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೀನಿ. ಹಾಗೆ ನಮ್ಮ ಮೆಂಬರ್ ಆದಂಥ ನಮ್ಮ ರಾಮಂಜನಣ್ಣ ಅವರು ಕೂಡ ಸ್ವಾಗತವನ್ನು ಕೊಡ್ತೀನಿ. ಮುಖ್ಯವಾಗಿ ನಮ್ಮೆಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳಿಗೂ ಕೂಡ ನಾನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೀನಿ. ಮತ್ತೆ ಮುಖ್ಯವಾಗಿ ಕೇಂದ್ರ ಬಿಂದುಗಳು ನೀವೇ, ಪಿ ಆರ್ಗಳು, ಖಾಸಗಿ ನಿವಾಸಿಗಳು. ನೀವಿಲ್ಲ ಅಂದ್ರೆ ಸಮೀಕ್ಷೆನೇ ಇಲ್ಲ. ಹಂಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಬಂದಿದ್ದೀರಾ, ನಿಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೀನಿ. ಇವತ್ತಿನ ದಿವಸ ನಾವು ಈ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹಿಂಗಾರು ಹಂಗಾಮಿಂದ ಬೆಳೆ ಸಮೀಕ್ಷೆ ಬಗ್ಗೆ ಪ್ರಗತಿ ಪರಿಶೀಲನಾ ಸಭೆ ಇಟ್ಕೊಂಡಿದ್ದೀವಿ. ಪ್ರೋಗ್ರೆಸ್ ಏನೇನಾಗಿದ್ದಾವೆ ಅಂತ ಅಂದ್ಬಿಟ್ಟು, ಮತ್ತೆ ಮತ್ತೆ ಹಳ್ಳಿ ವೈಸ್ ಇಟ್ಕೊಂಡಿದ್ದೀವಿ, ಮತ್ತೆ ಸೂಪರ್ವಿಷನ್ ಪ್ರೋಗ್ರೆಸ್ ಅದನ್ನು ಕೂಡ ಇಟ್ಕೊಂಡಿದ್ದೀವಿ. ಮತ್ತೆ ನಮ್ಮ ಎಲ್ಲ ಖಾಸಗಿ ನಿವಾಸಿಗಳಿಗೆ ನಲವತ್ತೆರಡು ಜನ ಖಾಸಗಿ ನಲವತ್ತೆರಡು ಜನಕ್ಕೂ ಕೂಡ ನಾವು ಟಿ ಶರ್ಟ್ ವಿತರಣೆ ಮತ್ತು ಅವ್ರಿಗೆ ಟೋಪಿ ವಿತರಣೆಯನ್ನು ಕೂಡ ಇವತ್ತಿನ ದಿವಸ ಮಾಡ್ತಾ ಇದೀವಿ, ವಿತರಣೆ ಮಾಡ್ತಾ ಇದೀವಿ. ಅದಾದ್ಮೇಲೆ First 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 and second ಯಾರು ನಮ್ಮ ಹೋಬಳಿಲಿ ಬೆಳೆ ಸಮೀಕ್ಷೆನ ಯಾರು ಕಂಪ್ಲೀಟ್ ಮಾಡಿದ್ದಾರೆ ಈ ಸೀಸನ್ ಅಲ್ಲಿ ಹಿಂಗಾರು ಹಂಗಾಮಿನಲ್ಲಿ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇಟ್ಕೊಂಡಿದೀವಿ. ನಮ್ಮ ಹೋಬಳಿಲಿ ಐವತ್ತೊಂದು ರೆವೆನ್ಯೂ ವಿಲೇಜ್ ಬರ್ತವೆ. ಐವತ್ತೊಂದು ರೆವೆನ್ಯೂ ವಿಲೇಜ್ ಅಲ್ಲಿ ನಲವತ್ತೆರಡು ಜನ ಬಿ ಆರ್ಗಳಿದ್ದಾರೆ, ಅಂದ್ರೆ ಖಾಸಗಿ ನಿವಾಸಿಗಳು. ಕೆಲವೊಬ್ರು ಒಬ್ಬೊಬ್ರು ಎರಡೆರಡು ಹಳ್ಳಿಗಳನ್ನು ಮಾಡ್ತಿದ್ದಾರೆ, ಆ ಕೆಲವು ಒಬ್ಬೊಬ್ರು ಒಂದೊಂದು ಹಳ್ಳಿ ಮಾಡ್ತಾ ಇದ್ದಾರೆ. ಈ ಕ್ರಾಪ್ ಸರ್ವೆ ಯಾಕೆ ನಾವು ಮುಖ್ಯವಾಗಿ ಬಹಳ ಇಂಪಾರ್ಟೆನ್ಸ್ ಕೊಡ್ತೀವಿ ಅಂತಂದ್ರೆ, ನಮ್ಮ ಇಡೀ ನಮ್ಮ ಹೋಬಳಿ ಇಡೀ ನಮ್ಮ ಹೋಬಳಿಲಿ ಸುಮಾರು ಆ ಮೂವತ್ತೈದು ಸಾವಿರ ಪ್ಲಾಟ್ಸ್ಗಳಿದ್ದಾವೆ, ಮೂವತ್ನಾಲ್ಕು ಮೂವತ್ತೈದು ಸಾವಿರ ಪ್ಲಾಟ್ಸ್ ಇದಾವೆ. ಅದರಲ್ಲಿ ನಮ್ಮೆಲ್ಲ ರೈತ ಬಾಂಧವರು ಇನ್ಶೂರೆನ್ಸ್ ಕಟ್ತಾರೆ, ಮತ್ತೆ ಕೆಲವೊಂದ್ಸಲ ಮಳೆ ಕಡಿಮೆ ಆಗಿ ಜಾಸ್ತಿ ಆಗಿನೂ ಹಾನಿ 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 ಆಗುತ್ತೆ. ಮತ್ತೆ ಇನ್ಶೂರೆನ್ಸ್ ಕೊಡ್ಬೇಕಾದ್ರೂ ಬೆಳೆ ಸಮೀಕ್ಷೆ ಆಧಾರದ ಮೇಲೆನೆ ಇನ್ಶೂರೆನ್ಸ್ ನಿಂತಿರುತ್ತೆ. ಮತ್ತೆ ಪರಿಹಾರ, ಯಾವುದೇ ಪರಿಹಾರ ಆದ್ರೂ ಕೂಡ ಬೆಳೆ ಸಮೀಕ್ಷೆ ಆಧಾರದ ಮೇಲೆನೆ ಇರುತ್ತೆ, ಕ್ರಾಪ್ ಸರ್ವೆ ಮೇಲೆ. ಆಮೇಲೆ ಮುಂದೆ ಇನ್ನು ಬೆಳೆ ಸಾಲ ತಗೊಳ್ಳೋದಿರ್ಬೇಕು ಬ್ಯಾಂಕ್ ಅಲ್ಲಿ, ಅದೆಲ್ಲ ಕೇಳ್ತಾ ಇರ್ತಾರೆ. ಪ್ರತಿಯೊಂದಕ್ಕೂ ಬೆಳೆ ಸಮೀಕ್ಷೆನ ಬಹಳ ಇಂಪಾರ್ಟೆಂಟ್ ರೋಲ್ ಆಗೈತೆ ಪ್ರಮುಖವಾಗಿ, ಆ ಬೇಸಿಸ್ ಮೇಲೆ ಮಾಡ್ತಾರೆ. ಹಂಗಾಗಿ ನಿಮ್ಮ ಒಂದು ಜವಾಬ್ದಾರಿ ಖಾಸಗಿ ನಿವಾಸಿಗಳದ್ದು ಕ್ರಾಪ್ ಸರ್ವೆ ಮಾಡೋದು, ಅದ್ರಲ್ಲೂ ಕ್ರಾಪ್ ಸರ್ವೆನ ಆದಷ್ಟು ಬೇಗ ಮುಗಿಸೋ ಜವಾಬ್ದಾರಿ ನಿಮ್ಮ ಮೇಲಿರುತ್ತೆ. ಹಂಗಾಗಿ ಆ ಒಂದು ನಿಟ್ಟಿನಲ್ಲಿ ನಾವು ನೀವೀಗ ಸುಮಾರು ಈಗ ನಮ್ಮ ನಮ್ಮ ಹೋಬಳಿ ಈಗ ಹಿಂಗಾರದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಹಿಂಗಾರದು ನಮ್ಮ ಪ್ರೋಗ್ರೆಸ್ ಈಗ ಸುಮಾರು ಒಂದು ಐವತ್ತು ಪರ್ಸೆಂಟ್ ಮಾಡಿದೀರಾ ಅಂದ್ರೆ ಅದು ಒಂದು ಸಂತೋಷದ ವಿಷಯ. ಯಾಕಂದ್ರೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಈಗ ಪ್ರೆಸೆಂಟ್ ನಾವಿದ್ದೀವಿ ಇವತ್ತಿನ ದಿವಸ. ನಾ ಆದಷ್ಟು ಬೇಗ ನಾವು ಇನ್ನೊಂದು ವಾರದೊಳಗಾಗಿನ ಹಿಂಗಾರು ಹಂಗಾಮಿದು ಬೆಳೆ ಸಮೀಕ್ಷೆನ ಕಂಪ್ಲೀಟ್ ಮಾಡ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಹಳ್ಳಿಲಿ ಫಸ್ಟ್ ಮಹಾಬಲೇಶ್ ಅನ್ನೋರು ಫಸ್ಟ್ ಕಂಪ್ಲೀಟ್ ಮಾಡಿದ್ದಾರೆ, ಅವ್ರಿಗೂ ಒಂದು ಸನ್ಮಾನ ಇಟ್ಕೊಂಡಿದೀವಿ. ನೆಕ್ಸ್ಟ್ ಮಹೇಂದ್ರ ಅನ್ನೋರು ಲಕ್ಮಗೊಂಡಳ್ಳಿ ಮತ್ತೆ ನಾಗೊಂಡಳ್ಳಿ ಅದನ್ನ ಫಸ್ಟ್ ಸೆಕೆಂಡ್ ಅವ್ರು ಕಂಪ್ಲೀಟ್ ಮಾಡಿದ್ದಾರೆ, ಅವ್ರಿಗೂ ಇಬ್ರಿಗೆ ಫಸ್ಟ್ ಸೆಕೆಂಡ್ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈ ವರ್ಷದಿಂದ ಸ್ವಲ್ಪ ವಿಭಿನ್ನವಾಗಿ ನಿಮ್ಗೆಲ್ಲ ಒಂದ್ ಸ್ವಲ್ಪ ಪ್ರೋತ್ಸಾಹ ನೀಡೋಣ ಅಂತ ಅಂದ್ಬಿಟ್ಟು ನಾವು ವೈಯಕ್ತಿಕವಾಗಿ ನಾವು ಆಸಕ್ತಿ ತಗೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಹಾಗಾಗಿ ಫಸ್ಟ್ನೇ ಸನ್ಮಾನ, ಫಸ್ಟ್ನೇ ಪ್ರೈಸ್ ಮಹಾಬಲೇಶ್ ಅವ್ರಿಗೆ ನಮ್ಮ ಅಧ್ಯಕ್ಷರಾದಂಥ ಜಗಳೂರು ಸ್ವಾಮಿ ಅವರು ಮಾಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಇಟ್ಕೊಳ್ಳಿ, ಅಲ್ಲೇ ಕಾಣ್ತದೆ, ಕಾಣುತ್ತೆ, ಹಂಗೆ ಕೊಟ್ಬಿಡ್ರಿ.
ಆಮೇಲೆ ನಮ್ದು ಇದಾಗ ಅತಿ ಹೆಚ್ಚು ಈ ಒಂದು ಪರಶುರಾಂಪುರ ಹೋಬಳಿಯಲ್ಲಿ ಅತಿ ಹೆಚ್ಚಿನ ಏರಿಯಾ ಹೆಕ್ಟೇರ್ ಬೋರ್ನಲ್ಲಿ ಸರ್ವೆ ಮಾಡೋ ಇರೋದ್ರಿಂದ ಈ ಒಂದು ಕ್ರಾಪ್ ಸರ್ವೆ ಬೆಳೆ ಸಮೀಕ್ಷೆ ಅಂತೀವಿ, ಬಹಳ ತುರ್ತಾಗಿ ಆಗ್ಬೇಕಂತ ಹೇಳಿ ನಮ್ಮ ಡಿ ಸಿ ಮೇಡಮ್ ಅವರ ಆದೇಶ ಮತ್ತೆ ನಮ್ಮ ಜಾಯಿಂಟ್ ಡೈರೆಕ್ಟರ್ ಅವರ ಆದೇಶ. ಯಾಕಂದ್ರೆ ಈಗ ಅತಿ ತುರ್ತಾಗಿ ನಾವು ಮಾಡಿದ್ರೇನೆ ಅವರಿಗೆ ಬೆಳೆ ಸಮೀಕ್ಷೆ, ಕ್ರಾಪ್ ಇನ್ಸೂರೆನ್ಸ್ ಆಗಿರ್ಬೋದು, ಬೆಳೆ ನಷ್ಟ ಪರಿಹಾರ ಆಗಿರ್ಬೋದು, ಇವೆರಡನೇ ಜೊತೆಗೆ ಕೂಡ ಇದನ್ನು ಕೂಡ ನಾವು ಒಳಗೊಂಡಂತೆ ಇದು ಮಾಡಿದ್ದಾರೆ. ಅದೇ ಆ ಒಂದು ಸಂದರ್ಭಕ್ಕೆ ನಾವು ಇಲ್ಲಿ ತುರ್ತು ಸಭೆ ಕರೆದಿದ್ದೀವಿ.
ಅದಾದ್ರೂ ಕೂಡ ಈಗ ನಾವು ಏನು ಈ ಸಭೆ ಕರೆದಿದ್ದೀವಿ, ಯಶಸ್ವಿ ಆಗಲಿ. ಇದಕ್ಕೆ ಸಂಬಂಧಪಟ್ಟ ಈಗ ನಮ್ಮ ಜಿಲ್ಲೆಯಲ್ಲೇ ನಾವು ಪರಶುರಾಂಪುರ ಹೋಬಳಿ ಅನ್ನೋದು ನಾಲ್ಕನೇ ಸ್ಥಾನದಲ್ಲಿದ್ದೀವಿ. ದಯವಿಟ್ಟು ಚಪ್ಪಾಳೆ ಮೂಲಕ ನಮ್ಮ ಜಿಲ್ಲೆಯಲ್ಲೇ ನಾಲ್ಕನೇ ಸ್ಥಾನದಲ್ಲಿದ್ದೀವಿ. ಯಾಕಪ್ಪ ಅಂದ್ರೆ ನಿಮ್ಮ ಒಂದು ಸಹಕಾರ, ನೀವು ಒಂದು ಕ್ರಾಪ್ ಸರ್ವೆ ಮಾಡದೆ ಕೂಡ ನಮ್ಮ ಜಿಲ್ಲೆಯಲ್ಲಿ ನಾಲ್ಕನೇ ಸ್ಥಾನ ಇದೆ. ಅದು ಕೂಡ ಏರುಪೇರು ಆಗ್ತೈತಿ. ಇವತ್ತು ಕ್ರಾಪ್ ಸರ್ವೆ ಮಾಡಿಲ್ಲ ಅಂದ್ರೆ ನಾವು ಆರು ಏಳಕ್ಕೆ ಹೋಗ್ಬಿಡ್ತೀವಿ. ದಯಮಾಡಿ ಕೂಡ ಇವತ್ತು ನಾವೇನು ಕ್ರಾಪ್ ಸರ್ವೆ ನಾವು ಹೋಗ್ಲಿಕ್ಕೆ ಆಗಿಲ್ಲ, ನಾಳೆ ದಯಮಾಡಿ ಕೂಡ ಒನ್ ಟು ಡಬಲ್ ಮಾಡಬೇಕು. ಅತಿ ಹೆಚ್ಚಿನದಾಗಿ ಈ ಪರಶುರಾಂಪುರ ಹೋಬಳಿಯಲ್ಲಿ ಒಳ್ಳೆ ಸ್ಥಾನವನ್ನ ಗಳಿಸ್ಬೇಕು, ಒಳ್ಳೆ ಕೆಲಸನ ಮಾಡಬೇಕು ಅಂತ ಹೇಳ್ತಾ.
ರಘು ಟಿ ಬಿ ಹಳ್ಳಿ, ತೊರೆಬೆನ್ನಳ್ಳಿ ರಘು,
ಕೋಟೆ ನಾಗರಾಜ್ ಯಾರಪ್ಪ? ಬರ್ರಿ ನಾಗರಾಜ್ ಬರ್ರಿ ನಾಗರಾಜ್.
ರಘು ತೊರೆಬೆನ್ನಳ್ಳಿ,
ರಘು ತೊರೆಬೆರ್ನಳ್ಳಿ ಅವ್ರು ಮಾತ್ರ ಪ್ರೆಸೆಂಟ್ ಇರೋ ಮಾತ್ರ
ವಿರೂಪಾಕ್ಷ ಪರಶಂಪ್ರಿಲ್ಲ,
ಇಲ್ಲಿ ಬರ್ರಿ.
ಕ್ಯಾತನಮಳೆ
ಯಾತಮ್ಮ ಯಾರಪ್ಪ ನೀವ?
ಆ ಕೈ ಕೊಡು, ಕ್ಯಾತನಮಳೆ.
ಒಳಗೆ ಸೈಡ್
ಗೌಡ ಪುರ್ಲಳ್ಳಿ,
ಸರಿ ಸರಿ.
ತೂರ್ಲಳ್ಳಿ ಶಿವಕುಮಾರ್,
ಸಿದ್ದೇಶ್ವರ ನಾಗರಾಜ್ ಯಾರು ಇವರು?
ವೀರೇಶ್,
ವೀರೇಶ್.
ಶಿವಣ್ಣ ಪದಗಿರಳ್ಳಿ. ಇಲ್ಲಲ್ಲ, ಬೇರೆಯವ್ರು ಇಸ್ಕೊಂಡು ಬೇಡ, ಅವ್ರದವ್ರದೇ.
ಇಲ್ಲ, ಅವರೇ ಬರ್ಲಿ ಮೇಡಮ್. ಯೂಟ್ಯೂಬ್ ಚಾನಲ್ ಶಶಿ, ಒಂದ್ ಚಪ್ಪಾಳೆ ಹೊಡ್ರಪ್ಪ.
ಅಮಿತ್ ಹುಲಿಕುಂಟೆ, ಅಮಿತ್,
ಯೂಟ್ಯೂಬ್ ಚಾನಲ್ ಶಶಿಗೆ ಒಂದ್ ಚಪ್ಪಾಳೆ ಹೊಡಿರಿ.
ಅಮಿತ್ ಹುಲಿಕುಂಟೆ,
ಸೋಲಾರ್ ಎಲ್ಲ ಸ್ವಲ್ಪ ಎಕ್ಸ್ಪೋಸ್ ಮಾಡ್ತಾರೆ.
ಅಮಿತ್.
ಇಲ್ಲ ಬೇರೆ.
ವೀಕ್ಷಕರೇ, ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ ನನ್ನೆಲ್ಲ ವೀಕ್ಷಕರಿಗೆ.